ಸರ್, ಯಾವ ಸಿನಿಮಾ ಹಾಕಿದಿರಿ ಇವಾಗ ನೀವು?
ನಮ್ಮಲ್ಲಿ ಮಾದೇವ ಸಿನಿಮಾ ಹಾಕಿದ್ದೀವಿ. ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ತುಂಬ ಚಿತ್ರನು ತುಂಬಾ ಚೆನ್ನಾಗಿದೆ. ಆ, ಕಾ- ತುಂಬಾ ಪ್ರೇಕ್ಷಕರು ಬರಬೇಕು, ಇಂಥ ಸಿನಿಮಾನು ನೋಡ್ಬೇಕು. ಮಧ್ಯಮ ವರ್ಗದ ಜನಕ್ಕಂತೂ ಆ, ಮನ ಕಲ್ಕುವಂತ ಒಂದು ಚಿತ್ರ ಇದು. ಬಂದು ಎಲ್ಲಾರು ನೋಡಿ. ಯಾಕೆಂದ್ರೆ ಇಂಥ ಚಿತ್ರಗಳನ್ನ ಮಿಸ್ ಮಾಡ್ಕೊಂಬೇಡಿ. ಯಾಕೆಂದ್ರೆ ನೋಡಿ, ನಮ್ಮ ಚಿತ್ರಮಂದಿರ ಇಲ್ಲಿವರೆಗೂ ಸಿನಿಮಾ ಇಲ್ಲ ಇಲ್ಲ ಅಂತ ಇದೆ. ಈಗ ಇದೊಂದು ಒಳ್ಳೆ ಚಿತ್ರ ಬಂದಿದೆ. ಪ್ರೇಕ್ಷಕರು ಫ್ಯಾಮಿಲಿ ಸಮೇತ ಬಂದು ನಮ್ಮ ಚಿತ್ರಮಂದಿರದಲ್ಲಿ ನೋಡ್ತಾ ಇದ್ದಾರೆ. ಸಹಕರಿಸಿ. ಕರ್ನಾಟಕ ರಾಜ್ಯಾದ್ಯಂತ ಈ ಚಿತ್ರ ತುಂಬಾ ಯಶಸ್ವಿಯಾಗಿ ಹೋಗ್ತಾ ಇದೆ ಅಂತ ನಾವು ಎಲ್ಲ ಪತ್ರಿಕೆಯಲ್ಲಿ, ಟಿವಿಲಿ ನೋಡಿದೀವಿ. ದಯವಿಟ್ಟು ಇಂಥ ಚಿತ್ರಕ್ಕೆ ಕನ್ನಡಿಗರೆಲ್ಲರೂ ಬೆಂಬಲಿಸ್ಬೇಕು ಇಂಥ ಚಿತ್ರಗಳನ್ನ.
ಅಂದ್ರೆ ನಾನು ಆಡಿಯನ್ಸ್ನೆಲ್ಲ ಕೇಳ್ತಾ ಬಂದೆ ಸರ್, ತುಂಬಾ ದಿನಗಳಾಯ್ತು ಈ ತರದ ಒಂದು ಸಿನಿಮಾ ಬರದೆ, ತುಂಬಾ ದಿನ ಆಯ್ತು ಅಂತೆಲ್ಲ ಹೇಳ್ತಾರೆ.
ಹೌದು. ಹೌದೌದು, ಇವ್ರದ್ದು ಸಿನಿಮಾಗಳು, ಇವ್ರದ್ದು ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಪ್ರೊಡ್ಯೂಸರ್ ಇವರು. ಈ ಇಂಥವ್ರನ್ನ ಮತ್ತೊಂದು ಸಿನಿಮಾಗೆ ಹಾಕೊಬೇಕು ಈ ಪ್ರೊಡ್ಯೂಸರ್. ಯಾಕೆಂದ್ರೆ ಅವ್ರ ಆಕ್ಟಿಂಗ್ ಅಲ್ಲಿ ಸೂಪರ್. ಅವ್ರ ತಂದೆನೆ ಮೀರ್ಸುವಂತ ಒಂದು ಆಕ್ಟಿಂಗ್ ಮಾಡಿದ್ದಾರೆ ಈ ಚಿತ್ರದಲ್ಲಿ ಅವರು. ಅವ್ರ ತಂದೆಯವರಿಗೆ ಒಳ್ಳೆ ಆ, ಇದಾಗಿ ಒಂದು ಒಳ್ಳೆ ಹೆಸರು ತಂದಿದ್ದಾರೆ ಈ ಚಿತ್ರದಲ್ಲಿ ಅವ್ರ ಆಕ್ಟಿಂಗ್ ಅಲ್ಲಿ. ಆ, ಅವ್ರ ತಂದೆಯವ್ರಿಗಿನ್ನ ಹೆಚ್ಚಿನ ರೀತಿ ಆಕ್ಟಿಂಗ್ ಮಾಡಿದ್ದಾರೆ. ಪ್ರಭಾಕರ್ಗಿನ್ನ ಹೆಚ್ಚಿನ ರೀತಿಯಲ್ಲಿ ಮಾಡಿದ್ದಾರೆ. ನಮ್ಗೆ ತುಂಬಾ ಖುಷಿ ಆಯ್ತು ಈ ಚಿತ್ರ ನೋಡಿ. ಈ ಪ್ರೇಕ್ಷಕರು ಎಲ್ಲಾರು ನೋಡ್ಬೇಕು. ನಮ್ಮ ಹಳೆ ತಲೆಗಳು ಏನಿದ್ದೀರಾ ಹಿರಿಕರು, ದಯವಿಟ್ಟು ಇಂಥ ಚಿತ್ರಗಳನ್ನ ನೋಡಿ ನಿಮ್ಮಂತೆಯವ್ರು ಬೆಂಬಲಿಸ್ಬೇಕು. ಈಗಿನ ಹುಡುಗರಿಗಿನ್ನ ನೀವುಗಳು ಬರ್ಬೇಕು. ಫ್ಯಾಮಿಲಿ ಆಡಿಯನ್ಸ್ ಬಂದು ಇಂಥ ಚಿತ್ರವನ್ನು ಬೆಂಬಲಿಸಿ ತುಂಬಾ ಯಶಸ್ವಿಗೊಳಿಸ್ಬೇಕು ಈ ಚಿತ್ರನ. ಯಾಕೆಂದ್ರೆ ನಾವು ಸುಮ್ನೆ ಕ್ಯಾಮ್ರಾ ಮುಂದೆ ಮಾತಾಡೋದಲ್ಲ, ಈ ಚಿತ್ರ ತುಂಬಾನೇ ಚೆನ್ನಾಗಿದೆ. ಎಲ್ಲಾರು ಸಹಕರಿಸ್ಬೇಕು. ಕನ್ನಡಿಗರು ನಾವು ನೋಡದೆ ಇಂಥ ಚಿತ್ರನ ಗೆಲ್ಲಿಸದೆ ಹೋದ್ರೆ ತಪ್ಪಾಗುತ್ತೆ. ದಯವಿಟ್ಟು ಇನ್ನೂ ಹೆಚ್ಚೆಚ್ಚಿನ ರೀತಿ ಇಂಥ ಹೀರೋಗಳನ್ನ ಹಾಕೊಂಡು, ಇಂಥವ್ರ ಮಗ ಅಂತೇಳಿ ಜಯಣ್ಣ ಫಿಲಮ್ಸ್ ಅವರಾಗ್ಲಿ, ಮತ್ತೊಬ್ರಾಗ್ಲಿ, ರಾಕ್ಲೈನ್ ವೆಂಕಟೇಶ್ ಆಗ್ಲಿ, ಇಂಥ ಸಿನಿಮಾಗಳನ್ನ ಇಂಥ ಹೀರೋಗಳನ್ನ ಹಾಕೊಂಡು ಸ್ವಲ್ಪ ಅವ್ರನ್ನ ಮುಂದೆ ತನ್ನಿ. ಅವ್ರ ತಂದೆಯವ್ರ ಹೆಸರನ್ನ ಉಳಿಸ್ಬೇಕು ನೀವು ಪ್ರೊಡ್ಯೂಸರ್ಗಳು. ದಯವಿಟ್ಟು ಇಂಥ ಹೀರೋಗಳನ್ನ ಸ್ವಲ್ಪ ಇಂಪ್ರೂವ್ ಮಾಡಿ. ನಿಮ್ಮಿಂದ ಅವ್ರು ಅನ್ನ ತಿನ್ಬೇಕು. ಯಾಕಂದ್ರೆ ನೀವೇ ಈಗ ಅನ್ನದಾತರು ಪ್ರೊಡ್ಯೂಸರ್ಗಳೇ. ಯಾಕೆಂದ್ರೆ ಪಾಪ ಅವರು ಹಿನ್ನೆಲೆ ಆಗ್ತಾ ಇದ್ದಾರೆ ಹಿಂದಿಂದನೇ. ದಯವಿಟ್ಟು ಎಲ್ಲ ನಮ್ಮ ಕನ್ನಡಿಗರು ಯಾರಿದ್ದೀರಾ ಪ್ರೊಡ್ಯೂಸರ್ಗಳು, ದಯವಿಟ್ಟು ಇಂಥವ್ರನ್ನ ಹಾಕೊಂಡು ಸಿನಿಮಾ ಮಾಡಿ. ಈ ಸಿನಿಮಾದಲ್ಲಿ ನೋಡಿ ಅವ್ರ ಆಕ್ಟಿಂಗ್ ಏನಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಲಾಸ್ಟ್ ಲಾಸ್ಟ್ ತಿಂಗಳ ಜನ ಬರ್ತಿರ್ಲಿಲ್ಲ ಅಂತ ಎಲ್ಲ ಹೇಳ್ತಾರೆ ಸರ್.
ದಯವಿಟ್ಟು ಸಹಕರಿಸಿ.
ಈ ವೀಕ್ ಹೇಗಿದೆ ಸರ್? ಚೆನ್ನಾಗಿ
ಚೆನ್ನಾಗಿದೆ, ಚೆನ್ನಾಗಿದೆ. ಲಾಸ್ಟಿಕ್ಕಿನ್ನ ಈ ಚೆನ್ನಾಗಿ ಬರ್ತಾ ಇದೆ. ಹ್ಮ್ ಇಂಥವ್ರಿಗೆ ನಮ್ಮ ಕನ್ನಡ ಪ್ರೊಡ್ಯೂಸರ್ಗಳು ಇರೋ ಅಂತವ್ರು ಒಂದ್ ಒಳ್ಳೆ ಡೈರೆಕ್ಟರ್ನ ಹಾಕೊಂಡು ಇಂಥವ್ರನ್ನ ಸಿನಿಮಾ ಮಾಡ್ಬೇಕು. ಏನ್ ಮಾಡಿದ್ದಾರೆ ಸ್ಟಾರ್ಟಿಂಗ್ ಇಂದ ಪಿಕ್ಚರ್ ಎಂಡಿಂಗ್ ವರ್ಗು ಆಕ್ಟಿಂಗ್ ಸಖತ್ತಾಗಿ ಮಾಡಿದ್ದಾರೆ ಈ ಚಿತ್ರದಲ್ಲಿ ಅಂತವ್ರು ವಿನೋದ್ ಪ್ರಭಾಕರ್ ಅವರು. ದಯವಿಟ್ಟು ಜನ ಬೆಂಬಲಿಸಿ ಅಂತವ್ರನ್ನ.
ಯಾವ ಸರ್ ಈ ತಿಂಗಳು ಜಾಸ್ತಿ ಕಲೆಕ್ಷನ್ ಮಾಡ್ತಾರೆ ನಿಮ್ಮ ಥಿಯೇಟರ್ ಅಲ್ಲಿ?
ಈ ನಮ್ ಥಿಯೇಟರ್ ಅಲ್ಲಿ ಇದೇ ಈ ಸಿನಿಮಾನೇ ಅಂತ ಹೇಳ್ಬೋದು.
ಇದಕ್ಕಿಂತ ಹಿಂದೆ ಯಾವ್ದು ಕಲೆಕ್ಷನ್ ಮಾಡಿಲ್ಲ ಈ ತಿಂಗಳಲ್ಲಿ?
ಈ ಈ ತಿಂಗಳಲ್ಲಿ ಯಾವ್ದು ಹಿಂದೆ ಯಾವ ಸಿನಿಮಾನು ಬರ್ಲಾ ಇಲ್ವಲ್ಲ ಸರ್. ಹ್ಮ್ ಯಾವ ಸಿನಿಮಾನು ಬರ್ಲಾ ಇಲ್ಲ. ಆದ್ರೆ ಈಗ ಇರೋದ್ರಲ್ಲಿ ಇದೊಂದು ಸಿನಿಮಾ.
ರಿಲೀಸ್ ಸಿನಿಮಾಗಳು ಹಾಕ್ತಾ ಇದಾರೆ ಅಂದ್ರೆ ಹಳೆ ಸಿನಿಮಾಗಳನ್ನೇ ಮತ್ತೆ ಅವ್ರ ಥಿಯೇಟರ್ ಅಲ್ಲಿ ಹಾಕ್ತಾ ಇದ್ದಾರೆ.
ಆಗ್ತಾ ಇದಾರೆ. ಕೆಲವು ಚಿತ್ರಮಂದಿರ ಅವು ಹೆವಿ ಥಿಯೇಟರ್ಗಳು ಹಾಕ್ಬಿಟ್ರೆ ಆಗಲ್ಲ, ಅದು ಕಂಟ್ರೋಲ್ ಆಗಿ ಹಾಕೊಂಡ್ರೆ ಸ್ವಲ್ಪ ಅದು ಕಲೆಕ್ಷನ್ಗಳು ಬರ್ತಾ ಇದೆ. ಈಗ ಪುನೀತ್ ರಾಜ್ಕುಮಾರ್ ಅವ್ರದ್ದು ಹಾಕಿದ್ರು, ನಾವು ಹಾಕಿದ್ವಿ, ಚೆನ್ನಾಗ್ ಬಂತು.
ಯಾವ್ದು ಯಾವ್ದು ಹಾಕಿದ್ರು?
ಮೊನ್ನೆ ಇದನ್ನ ಹಾಕಿದ್ವಲ್ಲ ಸರ್, ಅಪ್ಪು, ಚೆನ್ನಾಗ್ ಬಂತು.
ಅಪ್ಪು.
ಅಂತ ಚಿತ್ರಗಳು ಎಲ್ಲಾರ್ ಸಿನಿಮಾನು ಅಂತದನ್ನ ಚೆನ್ನಾಗಿರೋಂಥ ಸಿನಿಮಾಗಳನ್ನ ಆರಿಸಿ ಅವ್ರು ಹೊಸದಾಗಿ ಏನ್ ಮಾಡ್ಬೇಕು ಸಿನಿಮಾಗೆ, ಈಗಿನ ತಕ್ಕನಾಗೆ ಸೌಂಡು ಮತ್ತೊಂದು ಮಾಡಿ ಬಿಟ್ರೆ ಸಿನಿಮಾ ಎಲ್ಲಾರು ನೋಡ್ತಾರೆ.
ಎಷ್ಟು ಕಲೆಕ್ಷನ್ ಬಂದಿದ್ದಾರೆ ಅಪ್ಪು? ಅಪ್ಪು ರಿಲೀ ರೀ ರಿಲೀಸ್
ಇಲ್ಲ, ರೀ ರಿಲೀಸ್ ಅಲ್ಲಿ ಒಳ್ಳೆ ಕಲೆಕ್ಷನ್ ಬಂತಿಲ್ಲಿ, ಎಲ್ಲ ಕಡೆ ಚೆನ್ನಾಗ್ ಬಂದಿದೆ ಆ ಚಿತ್ರ.
ಅಂದ್ರೆ ಇಲ್ಲ, ಈ ವೀರಭದ್ರೇಶ್ವರ ಥಿಯೇಟರ್ ಅಲ್ಲಿ ರೀ ರಿಲೀಸ್ ಆದ ಸಿನಿಮಾಗಳೇ ಹೈಯೆಸ್ಟ್ ಕಲೆಕ್ಷನ್ ಮಾಡ್ತವೆ ಅನ್ನುವಂಥ ವಿಚಾರಕ್ಕೆ
ಹ್ಮ್ ಹೌದು ಹೌದು, ನಿಜ ಮಾಡಿದಾವೆ ಎಲ್ಲಾ ಚಿತ್ರಗಳು. ನಾವು ಹಾಕಿದಂತ ಚಿತ್ರಗಳೆಲ್ಲ ತುಂಬಾ ಚೆನ್ನಾಗ್ ಬಂದಿದೆ. ಹ್ಮ್
ನಿಮ್ ಗಮನಕ್ಕೆ ಬಂದಿರೋ ಹಾಗೆ ಯಾವ ಒಳ್ಳೆ ರೀ ರಿಲೀಸ್ ಆದ ಸಿನಿಮಾಗಳು
ಎಲ್ಲ ಎಲ್ಲ ತುಂಬಾ ಚೆನ್ನಾಗ್ ಬಂದಿದೆ. ನಮ್ ಚಿತ್ರ ಮಂದಿರದಲ್ಲಿ ಆ ಸಿನಿಮಾ ಈ ಸಿನಿಮಾ ಅಂತೇನಿಲ್ಲ, ಸಿನಿಮಾ ಎಲ್ಲ ಹಳೆ ಸಿನಿಮಾಗಳೆಲ್ಲ ಚೆನ್ನಾಗಿದೆ, ಜನನು ಬೆಂಬಲಿಸಿದ್ದಾರೆ ಎಲ್ಲ ಅದ್ರಲ್ಲೂ ತುಂಬಾ ಚೆನ್ನಾಗ್ ಬಂದಿದೆ. ಹ್ಮ್
ಈಗ ಮುಂದಿನ ರೀತಿ ಯಾವ ತರ ರೆಸ್ಪಾನ್ಸ್ ಬರ್ಬೋದು ಅಂತ
ನೋಡೋಣ ಮುಂದಿನ ದಿನಗಳು ಯಾವ ಬೇರೆ ಬೇರೆ ಸಿನಿಮಾಗಳು ಯಾವ ಬರ್ತವೆ ಅಂತೇಳಿ. ಸಿನಿಮಾ ಚೆನ್ನಾಗಿದ್ರೆ ಕನ್ನಡಿಗರು ಎಲ್ಲಾರು ಅದನ್ನ ಗೆಲ್ಲದೆ ಗೆಲ್ಲಿಸ್ತಾರೆ, ಬೆಂಬಲಿಸ್ತಾರೆ.
ಇನ್ನೊಂದ್ಸಲ ಈ ಸಿಂಗಲ್ ಸ್ಕ್ರೀನ್ ಅವರು ಇನ್ನು ಯಾವ ರೀತಿ ನಿರೀಕ್ಷೆ ಇಟ್ಕೊಂಡಿದ್ದೀರಾ? ಅಂದ್ರೆ ಈ ತರ ಸಿನಿಮಾ ಬೇಕು, ಈ ಹೀರೋ ಸಿನಿಮಾ ಬೇಕು, ಈ ಹೀರೋ ಸಿನಿಮಾ ಬಂದಾಗ
ನೋಡಿ, ಈ ಈಗ ಏನಾಗಿದೆ ಅಂದ್ರೆ ಎಲ್ಲಾ ನಮ್ಮ ಏನು ಹಿರಿಕರು ನಟ ನಟಿಯರಿದ್ದಾರೆ, ಅವರೆಲ್ಲ ಪಾತ್ರಗಳು ಮಾಡ್ಬೇಕು. ಸುದೀಪ್ ಅವರಾಗ್ಲಿ, ದರ್ಶನ್ ಅವರಾಗ್ಲಿ, ಗಣೇಶ್ ಅವರಾಗ್ಲಿ, ಇರೋಂತ ನಮ್ಮ ಏನಿದ್ದಾರೆ ಹಳಬ್ರು ಎಲ್ಲಾರು ಒಂದೊಂದ್ ಸಿನಿಮಾ ವರ್ಷಕ್ಕೊಂದ್ ಎರಡು ಮೂರ್ ಸಿನಿಮಾಗಳು ಕೊಡಿ. ಇಂಥ ಸಿಂಗಲ್ ಸ್ಕ್ರೀನು ನಿಮ್ಮಿಂದನೇ ಉಳಿಬೇಕಾಗಿದೆ, ಕಾರ್ಮಿಕರು ನಾವು ಉಳಿಬೇಕಾಗಿದೆ. ಯಾಕೆಂದ್ರೆ ನೀವೆಲ್ಲ ಹಿಂದಿಂದೆ ವರ್ಷಕ್ಕೊಂದು ಒಂದು ಒಂದು ಅಂದ್ಕೊಂಡು ಹೋಗ್ಬಿಟ್ರೆ ನಾವೆಲ್ಲ ಬೀದಿಗೆ ಬಂದ್ಬಿಡ್ತೀವಿ. ನಾವು ನಿಮ್ಮಿಂದನೇ ಅನ್ನ ತಿಂತಾ ಇರೋದು, ಎಲ್ಲಾರು ಸಹಕರಿಸ್ಬೇಕು.
ಅಂದ್ರೆ ಮುಂಬರುವ ದಿನಗಳಲ್ಲಿ ಯಾವ ಸಿನಿಮಾದ ಮೇಲೆ ನಿರೀಕ್ಷೆ ಇಟ್ಕೊಂಡಿದ್ದೀರಾ ಸರ್ ಅಂತ?
ಈಗ ಮುಂದೆ ಶಿವಣ್ಣ ಅವ್ರದ್ದು ಬರ್ತಾ ಇದೆ, ಅದ್ರ ಮೇಲೆ ಹೆಚ್ಚಿನ ನಿರೀಕ್ಷೆ ಇಟ್ಕೊಂಡಿದೀವಿ. ಉಪೇಂದ್ರ ಅವ್ರದ್ದು, ಶಿವಣ್ಣ ಅವ್ರದ್ದು ತುಂಬಾ ನಾವು ಅದ್ರ ಮೇಲೆ ಇದಿಟ್ಕೊಂಡಿದೀವಿ ಸರ್. ಆ ಸೈಡ್
ಧ್ರುವ ಧ್ರುವ ಸರ್ಜಾ ಅವ್ರ ಕೇಡಿ ಕೂಡ ಬರ್ತಾ ಇದೆ.
ಹೌದು, ಅವ್ರದ್ದು ಕೆಡಿ ಬರ್ತಾ ಇದೆ, ಅದನ್ನು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಸರ್, ಸಿನಿಮಾಗಳೆಲ್ಲ ಸಾಲ್ ಸಾಲಾಗಿ ಬರ್ತಾ ಇದಾವೆ. ಬ- ದಯವಿಟ್ಟು ಎಲ್ಲ ಗ್ಯಾಪ್ ಕೊಟ್ಟು ಒಂದ್ ಎರಡೆರಡು ವಾರ ಗ್ಯಾಪ್ ಕೊಟ್ಟು ದೊಡ್ಡ ದೊಡ್ಡ ಸಿನಿಮಾ ಬಿಟ್ರೆ ಒಳ್ಳೇದು.
ಅಂದ್ರೆ ಎಲ್ಲ ಒಟ್ಟಿಗೆ ಬರ್ಬೋದು ಸರ್.
ಎಲ್ಲ ಒಟ್ಟಿಗೆ ಬಂದ್ರೆ ಹಿಂಸೆ ಆಗುತ್ತೆ ಚಿತ್ರಮಂದಿರದಲ್ಲಿ, ಪ್ರೇಕ್ಷಕರು ಯಾವ್ದ್ ನೋಡೋದು ಯಾವ್ದ್ ಬಿಡೋದು ಅನ್ಸುತ್ತೆ. ದೊಡ್ಡ ದೊಡ್ಡ ಸಿನಿಮಾಗಳು ಒಂದ್ ಎರಡು ವಾರ ಆದ್ರೂ ಗ್ಯಾಪ್ ಕೊಟ್ಟು ಬನ್ನಿ ಎಲ್ಲಾರು, ಇಷ್ಟ ಹೇಳ್ಬೋದು.
ಅಂದ್ರೆ ಫೋರ್ಟಿ ಫೈವ್ ಇದೆ, ಕೇಡಿ ಇದೆ, ಆನಂತರ ಇದು ದರ್ಶನ್ ಅವರ ಡೆವಿಲ್ ಕೂಡ ಇದೆ ಅಂತ.
ಅದೇ ಅದೇ ಸರ್, ಎಲ್ಲಾ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಇದೆ, ಅದಕ್ಕೆ ಒಂದ್ ಎರಡೆರಡು ವಾರ ಗ್ಯಾಪ್ ಕೊಡಿ, ಎಲ್ಲಾರು ಉಳಿತಾರ ಅವಾಗ, ಎಲ್ಲಾ ಪ್ರೊಡ್ಯೂಸರ್ಗಳು ಉಳಿತಾರೆ. ಒಂದ್ ಎರಡೆರಡು ವಾರ ಆದ್ರೂ ಗ್ಯಾಪ್ ಕೊಟ್ಟು ಸಿನಿಮಾಗಳು ರಿಲೀಸ್ ಮಾಡಿ. ಯಾಕೆ ಚಿತ್ರಮಂದಿರದವ್ರು ನಾವು ಉಳಿತೀವಿ, ಆಗ ಎಲ್ಲಾ ಚಿತ್ರಕ್ಕೂ ಥಿಯೇಟರ್ಗಳು ಸಿಗ್ತವೆ. ಒಂದ್ ಎರಡೆರಡು ವಾರ ಆದ್ಮೇಲೆ ಎಲ್ಲಾ ಥಿಯೇಟರ್ಗಳು ಎಲ್ಲಾ ಸಿನಿಮಾಗೂ ಸಿಗುತ್ತೆ. ಒಂದ್ ಎರಡೆರಡು ವಾರ ಗ್ಯಾಪ್ ಕೊಟ್ಟು ಬಂದ್ರೆ ಸೂಪರ್ ಆಗಿರುತ್ತೆ.
ಅಂದ್ರೆ ಈ ವರ್ಷ ಇಲ್ಲಿ ತನಕ ಅನ್ಕೊಂಡಂತ ಸಿನಿಮಾಗಳು ರಿಲೀಸ್ ಆಗಿರ್ಲಿಲ್ಲ ಅಂತ.
ಹೌದು, ಈ ವರ್ಷ ಏನಂತ ಸಿನಿಮಾ ಇಲ್ಲಿವರೆಗೂ ಯಾವ ಸಕ್ಸಸ್ಫುಲ್ ಆಗಿ ಕಾಣ್ಲಿಲ್ಲ.
ಅದ್ರಲ್ಲಿ ಈ ಸಿನಿಮಾ ಒಂದು ಮಾದೇವ ಸಿನಿಮಾ ಒಂದು ಚೆನ್ನಾಗಿ ಬರ್ತಾ ಇದೆ. ಫಸ್ಟ್ ಹಾ ಇಲ್ಲಿಂದ ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆಗಿದೆ.
ಆದ್ರಿಂದ ಇನ್ನು ದೊಡ್ಡ ದೊಡ್ಡ ಸಿನಿಮಾ ಏನಿದೆ ನಮ್ಮ ಹೀರೋಗಳದ್ದು ಎಲ್ಲಾರು ಒಂದ್ ಎರಡೆರಡು ವಾರ ಗ್ಯಾಪ್ ಕೊಟ್ಟು ಪ್ರೊಡ್ಯೂಸರ್ಗಳು ರಿಲೀಸ್ ಮಾಡ್ಬೇಕಂತ ನಿಮ್ ಮೂಲಕ ಕೇಳ್ಕೊತೀನಿ. ಯಾಕೆಂದ್ರೆ ಬ್ಯಾಕ್ ಟು ಬ್ಯಾಕ್ ಒಂದೇ ವಾರದಲ್ಲಿ ಎರಡೆರಡು ಸಿನಿಮಾ ಬಂದ್ಬಿಟ್ರೆ ಎಲ್ಲಾರ್ಗು ಅನ್ಯಾಯ ಆಗುತ್ತೆ. ಆದ್ರಿಂದ ಒಂದ್ ಎರಡೆರಡು ವಾರ ಗ್ಯಾಪ್ ಕೊಡಿ, ಅವ್ರಿಗೂ ಥಿಯೇಟರ್ಗಳು ಸಿಗ್ತವೆ, ನಿಮ್ಗೂ ಥಿಯೇಟರ್ಗಳು ಸಿಗ್ತವೆ. ಆದ್ರಿಂದ ಎಲ್ಲಾ ಸಿನಿಮಾನು ಎಲ್ಲಾ ಥಿಯೇಟರ್ನಲ್ಲಿ ಹಾಕೊಂಬಂದ್ ಎರಡೆರಡು ವಾರ ಗ್ಯಾಪ್ ಕೊಟ್ಟು ಪ್ರೇಕ್ಷಕರು ನೋಡ್ತಾರೆ.
ಅಂದ್ರೆ ಈಗ ಸಿಂಗಲ್ ಸ್ಕ್ರೀನ್ಗಳೆಲ್ಲ ಮುಚ್ತಾ ಬಂದಿವೆ ಆಲ್ಮೋಸ್ಟ್ ಎಲ್ಲಾ ಕಡೆನೂ. ಅಂದ್ರೆ ಸಾವಿರ ಇಂದ ಏಳ್ನೂರ ಆಯ್ತು, ಏಳ್ನೂರಿಂದ ಐನೂರು, ಐನೂರಿಂದ ಇವಾಗ ಮುನ್ನೂರು ತನಕ ಬಂದು ನಿಂತಿದೆ.
ಈಗ ಈಗ ಬಂದು ನಿಂತಿದೆ. ಸಿಂಗಲ್ ಸ್ಕ್ರೀನ್ ಅವರು ಒಂದೊಂದೇ ಒಂದೊಂದೇ ಈ ತರ ಚಿತ್ರಗಳು ಬರ್ತಾ ಇದ್ರೆ, ಸಕ್ಸಸ್ಫುಲ್ ಆಗ್ತಾ ಇದ್ರೆ ನಾವು ಥಿಯೇಟರ್ಗಳು ಓಪನ್ ಆಗ್ತಾ ಇದಾವೆ. ಹ್ಮ್ ಪ್ರೇಕ್ಷಕರು ಏನು ಸಿಂಗಲ್ ಸ್ಕ್ರೀನ್ ಮಾಲೀಕರಿದ್ದಾರೆ ಅವ್ರು ಯಾರು ಇದನ್ನ ಇನ್ನ ಭಯಭೀತಿಯಿಂದ ಏನು ನಡಗಿಲ್ಲ ಅವರು.
ಜನರು ಬರ್ತಿಲ್ಲ ಅದು.
ಇನ್ನು ನಾವು ಚಿತ್ರರಂಗದಲ್ಲೇ ಅವತ್ತಿಂದ ಇದೀವಿ, ಮುಂದಕ್ಕಿರ್ತೀವಿ, ಪ್ರೇಕ್ಷಕರು ನಮ್ ಬೆಂಬಲಿಸ್ತಾರೆ, ನಮ್ ಚಿತ್ರಮಂದಿರ ಕಲೆಕ್ಷನ್ ಬಂದೇ ಬರುತ್ತೆ ಅಂತೇಳಿ ಅವರು ಸಾಲ ಸೋಲ ಮಾಡಿ ನೋಡಿ ನಮ್ಮ ಚಿತ್ರಮಂದಿರ ನೋಡ್ಕೊಳ್ಳಿ, ನೋಡಿ ಇತ್ತೀಚೆಗೆ ರೆಡಿ ಮಾಡಿದ್ದು ನಿಮ್ಗೆ ಗೊತ್ತು, ಈ ತರ ಎಲ್ಲ ಮಾಡ್ತಾರೆ. ಪ್ರತಿಯೊಂದು ಚಿತ್ರಮಂದಿರದಲ್ಲೂ ಮಾಡ್ತಾ ಇದ್ದಾರೆ.
ಅಂದಾಜು ಎಷ್ಟು ವೆಚ್ಚದಲ್ಲಿ ರೆಡಿ ಮಾಡಿದ್ದಾರೆ ಸರ್?
ಎಲ್ಲಿ ಸರ್
ಖರ್ಚು ಖರ್ಚು ಎಷ್ಟಾಯ್ತಂತ ಮತ್ತೆ ರೆಡಿ ಮಾಡಕ್ಕೆ ಥಿಯೇಟ್ರು?
ಈಗ ರೆಡಿ ಮಾಡ್ಲಿಕ್ಕೆ ಸುಮಾರು ಎಷ್ಟಾಗಿದೆ ಅಂತ ನಮ್ಮ ಮಾಲೀಕರಿಗೆ ಗೊತ್ತು.
ಹಾ ಹಾ
ಆ, ಅದರಿಂದ ಯಾಕೆಂದ್ರೆ ನಮ್ಮ ವರ್ಕರ್ಸ್ಗೆ ಇವೆಲ್ಲ ಏನ್ ಗೊತ್ತಾಗಲ್ಲ. ನೋಡಿ ನೀವೇ ನೋಡಿ ಹೆಚ್ಚಿನ ರೀತಿ ಖರ್ಚು ಮಾಡಿದ್ದಾರೆ. ಸೀಟ್ ಹಾ ಆಗಿರ್ಬೋದು.
ಕೋಟಿ ರೂಪಾಯಿಗಳು ಖರ್ಚು ಮಾಡಿರ್ಬೋದು ಅನ್ಸುತ್ತೆ.
ಕೋಟಿ ಇಲ್ದೇನೆ ಯಾವ್ದು ಸಣ್ಣ ಪುಟ್ಟ ರೂಪಾಯಿಗಳು ಎಲ್ಲಿ ಯಾವ ಏನ್ ಬರುತ್ತೆ ಸರ್ ಒಂದೊಂದ್ ಸೀಟೆ.
ಒಂದ್ ಸೀಟಿಗೆ ನಾಲ್ಕರಿಂದ ಐದು ಸಾವಿರ ಬೀಳುತ್ತೆ.
ಹಾ ಹೌದು ನೋಡಿ ಎಂತ ಸೀಟ್ ಹಾಕಿದ್ದಾರೆ, ಸೂಪರ್ ಆಗಿ ಸೀಟ್ಗಳು ಹಾಕಿದ್ದಾರೆ. ಆದ್ರಿಂದ ಚಿತ್ರಮಂದಿರ ಈಗ ಏನು ಅಂತ ಕಂಡಮೇನಿಲ್ಲ. ಈಗ ಎಲ್ಲಾ ಚಿತ್ರಗಳು ಒಂದೊಂದೊಂದು ಬ್ಯಾಕ್ ಟು ಬ್ಯಾಕ್ ಇರೋದ್ರಿಂದ ನಾವು ಸ್ವಲ್ಪ ಚೇತರಿಸ್ಕೊತೀವಿ. ಹಂಗಾಗಿ
ಓಕೆ, ನಮ್ಮ ಹೀರೋಗಳಿಗೆ ನಿಮ್ ಕಡೆಯಿಂದ ಏನಾದ್ರು ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟ?
ಕೈ ಮುಗಿದು ಹೇಳ್ತೀನಿ, ಪ್ರತಿಯೊಬ್ರು ನಾಯಕರು ಒಂದು ವರ್ಷಕ್ಕೆ ಒಂದು ಎರಡೆರಡು ಮೂರ್ ಮೂರ್ ಚಿತ್ರ ಆದ್ರೂ ಕೊಟ್ರೆ ಇಂಥ ಸಿಂಗಲ್ ಸ್ಕ್ರೀನ್ ಉಳ್ಕೊತವೆ, ನಿಮ್ಮಿಂದಾನೇ ಉಳಿಬೇಕು. ಆದ್ರಿಂದ ದಯವಿಟ್ಟು ಎಲ್ಲಾ ಹೀರೋಗಳು ಒಂದು ಮೂರ್ ಮೂರ್ ಸಿನಿಮಾ ಆದ್ರೂ ಕೊಡಿ, ಸಿಂಗಲ್ ಸ್ಕ್ರೀನ್ ಉಳಿಸಿ, ನಿಮ್ಮಿಂದಾನೇ ಉಳಿಬೇಕು. ಇಲ್ಲಾಂದ್ರೆ ನಾವು ಕಾರ್ಮಿಕರು ಬೀದಿಗೆ ಬಂದ್ಬಿಡ್ತೀವಿ. ದಯವಿಟ್ಟು ಸಹಕರಿಸಿ. Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.